ಜನ ಹೇಳ್ತಾರಲ್ಲ, ಒಳ್ಳೆ ಮಗ ಒಳ್ಳೆ ಮಗ. ಯಾರು ಒಳ್ಳೆ ಮಗ? ಒಳ್ಳೆ ಮಗ ಅಂದ್ರೆ ಡಾಕ್ಟರ್ ಆದವ್ರ, ಇಂಜಿನಿಯರ್ ಆದವ್ರ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದವ್ರ, ಕಾಂಟ್ರಾಕ್ಟ್ದಾರರ? ಯಾರು ಒಳ್ಳೆ ಮಗ? ಅವ್ರೇನಾಗ್ತಾರೋ ಗೊತ್ತಿಲ್ಲ. ಡಾಕ್ಟ್ರೇ ಆಗ್ಬೋದು, ಇಂಜಿನಿಯರೇ ಆಗ್ಬೋದು, ಏನೇ ಆಗ್ಬೋದು, ಅಥವಾ ಕೂಲಿ ಕೆಲಸ ಬೇಕಾದ್ರೆ ಮಾಡ್ಬೋದು. ಯಾವ ವ್ಯಕ್ತಿ ತನ್ನ ತಂದೆ ತಾಯಿ ತನ್ನ ಹುಟ್ಟದೂರೊಳಗೆ ತಲೆ ಎತ್ಕೊಂಡು ಓಡಾಡುವಂಗೆ ಬದುಕ್ತಾವನೋ ಅವನು ನಿಜವಾಗ್ಲೂ ಒಳ್ಳೆ ಮಗ. ಅಪ್ಪ ಅವನ ಗೌರವ ಯಾರು ಕಳೆದಿಲ್ವೋ ಅವನು ಒಳ್ಳೆ ಮಗ. ಅತಿ ಹತಾಶೆ ಯಾವ್ದು ಗೊತ್ತಾ ಜೀವನದಲ್ಲಿ? ಯಾವ ತಂದೆ ತಾಯಿ ಮಕ್ಕಳಿಗೆ ಸಾವು ಕೇಳಬಾರ್ದು, ಕೇಳುವಂಗೆ ಬದುಕ್ತಾರೆ ಕೆಲವು ಮಕ್ಕಳು. ಭಗವಂತ ಎಲ್ಕ ಸಾವು ಕೊಡ್ತೀನಿ, ನನ್ನ ಮಗನ್ ಕೊಟ್ಬಿಡು ಅಂದವ್ರು ಎಷ್ಟೋ ಜನ. ಅಷ್ಟು ಕೆಟ್ಟದಾಗಿ ನಡ್ಕೊಂಡವ್ರೆ ತಂದೆ ತಾಯಿ ಮುಂದೆ. ಅದಕ್ಕೆ ಒಳ್ಳೆ ಮಕ್ಕಳು ಅಂದರೆ ನಾವು ಬರೀ ದುಡ್ಡೆಲ್ಲ ಲೆಕ್ಕ ಹಾಕೋದು, ವಿದ್ಯಾವಂತನಾದರೆ ಅಮೆರಿಕಕ್ಕೆ ಹೋದರೆ, ಜಪಾನ್ಗೆ ಹೋದರೆ, ಲಂಡನ್ಗೆ ಹೋದರೆ ಏನ್ರಿ ಬಂದ ಪ್ರಯೋಜನ? ಮೊನ್ನೆ ನಮ್ಮ ಮಡ್ದೂರು ದೊಡ್ಡ ಆಸ್ಪತ್ರೆ ಹತ್ರ ಒಬ್ರು ರಿಟೈರ್ಡ್ ಸ್ಕೂಲ್ ಮಾಸ್ಟರ್ ನಿಂತಿದ್ರು. ಸಾರ್ ನಮಸ್ಕಾರ ಅಂದೆ. ನಮಸ್ಕಾರ ಬಾಪ ಅಂದರು. ಚೆನ್ನಾಗಿದ್ದೀರಾ ಅಂದೆ. ಏನೋ ಚೆನ್ನಾಗಿವ್ ನಿನ್ನದೊಂದು ಮಾತಲ್ವ ಅವಯ್ಯ, ಚೆನ್ನಾಗಿ ವೆಂಕಂಬಾರೋ, ನಿನ್ನಂಗೆ ತ್ರೀಕ ನಿಂತಿದ್ದಾನೆ ಅಂದ ಅವನು. ಆಯ್ತು ಬಿಡಪ್ಪ, ನಾ ತ್ರೀಕ ನಿಂತವನೆ. ಮಕ್ಕಳು ಅಂದೆ. 3 ಜನ ಮಕ್ಕಳು, ಎಲ್ಲ ಗ್ರ್ಯಾಜುಯೇಟಲ್ಲಿ ನಮ್ಮ ಮಕ್ಕಳು. ಇಡೀ ಡಿಸ್ಟಿಕ್ಗೆ ಫಸ್ಟು ನಾನು ದೊಡ್ಡ ಮಗ, ಗೊತ್ತಿಲ್ಲ ನಿನಗೆ, ಪೇಪರ್ಲೆಲ್ಲ ಬಂದಿತ್ತಲ್ಲ ಆಗ. ಆಯ್ತು ಸರ್, ಎಲ್ಲವನಿಗ ಅವನು ಅಮೆರಿಕದಲ್ಲಿ ಸೆಟ್ಲ್ ಆಗವನೆ, ಅಮೆರಿಕದಲ್ಲೇ ಅವನು. ಎರಡನೇನು ಏನು ಅವನಿಗಂಟು ಕಮ್ಮಿ ಇಲ್ಲ ಅವನು ಭಾಳ ಭಾಳ ಫಾಸ್ಟ್ ಅವನು. ಎರಡನೇನು ಭಾಳ ಫಾಸ್ಟ್ ಅವನು, ಅವನು ಜಪಾನೆಲ್ಲ ಅವನು. ಮತ್ತು ಮಗಳು ಅಂದೆ. ಮಗಳು ಮೈಸೂರಿಗೆ ಮದುವೆ ಮಾಡಿದ್ದೋ, ಮೈಸೂರಿಗೆ ಕೊಟ್ಟಿದ್ದೋ, ಅವರು ಈಗ ಅವರು ಬೊಂಬೈಲಿ ಸೆಟ್ಲ್ ಆಗವ್ರೆ. ನೀವು ಅಂದೆ. ಶುಗರ್ ಟೆಸ್ಟ್ ಮಾಡ್ಸೋಕೆ ಬಂದೇವು ಇಲ್ಲಿ ಮದ್ದೂರಿಗೆ ಅಂದರು. ಆಮೇಲೆ ಊರಲ್ಲಿ ಮನೆ ಅಂದೆ. ಮನೆ ಗೊತ್ತಿಲ್ವಾ ನಿನಗೆ? ದಡ್ಡ ನೀನು, ಬಂದು ನೋಡು, ನಮ್ಮ ಇಡೀ ತಾಲೂಕಲ್ಲೇ ನಮ್ಮ ಥರ ಮನೆ ಇಲ್ಲ ಯಾರ್ದು. 65 ಚದರ ನಮ್ಮ ಮನೆ, ಅಂತ ಮನೆ ನಮ್ಮದು. ಆಮೇಲೆ ನಿಮ್ಮ ಹೆಂಗಸರು ಅಂದೆ. 8 ವರ್ಷ ಆಯಿತು ಕಣ ಸತ್ತೋಗ್ಬಿಟ್ರು ಅಂದ. ಸತ್ತೋಗ್ಬಿಟ್ರ? ನಿಂಗೆ ಫೋನ್ ಮಾಡಿಸಿದ್ನಲ್ಲ, ನೀ ಬರಲಿಲ್ಲ ಅಂದ. ಏನೋ ಗೊತ್ತಾಗಲ್ಲ ಬಿಡಿ ಸರ್. ಆಮೇಲೆ ನಿಮಗೆ ಊಟ ಅಂದೆ. ತಮ್ಮನ ಸೊಸೆ ಅಲ್ಲೇ ಪಕ್ಕದ ಬೀದಿ ಮಾಡಿಕೊಡ್ತಾಳೆ ಅಂದ. ನಾನು ಬದ್ಪತ್ತ ಅನ್ಕಂಡೆ. 60 ಚದರ ಮನೇಲಿ, 65 ಚದರ ಮನೇಲಿ ಗಾಳಿ ಸುತ್ತಂಗೆ ಸುತ್ಕೊಂಡು ನಿಂತವನೆ, ಇಟ್ಕೊಡೋರು ದಿಕ್ಕಿಲ್ಲ. ತಮ್ಮನ ಸೊಸೆ ಇಟ್ಕಾಯ್ಕ ಕೂತವನೆ. ಒಂದಿನ ಏನಾರ ಯಾಕೆ ಲೇಟು ಅಂದ್ರು ನಾಳಕ್ಕಿಂತ ಅದು ಕಟ್ಟು, ನಾ ಸೂಪರಾಗಿ ಇವನೇ ತಿರಿಕ ನಿಂತಿದ್ದೀಯ ಅಂತ ನನಗಂತಾನೆ. ಒಂದು ಹೊತ್ತಲ್ಲಿ ಅದೇ ಚಳಕಂದ್ರೆ ಬಾಯಿ ಬಿಡ್ಕೊಂಡು ಅವನ ಫ್ರಿಜ್ ಒಳಗೆ ಮಾಡ್ಬೇಕು ತಗೊಂಡೋಗಿ. ಮಕ್ಕಳು ಬರೋ ಗಂಟೆ ಕಾಯಬೇಕು. ಯಾವುದ್ರಿ ಶ್ರೀಮಂತಿಗೆ? ಮಗ ಅಲ್ಲವನೇ, ಮಗ ಅಲ್ಲವನೇ, ಮಗ ಅಲ್ಲವನೇ ಅಂತ ಹೇಳ್ಕೊ ಓಡಾಡೋದಾ? ಮಗ ನನ್ನ ಕಷ್ಟ ಸುಖಕ್ಕವನೇ, ನನ್ನ ಚೆನ್ನಾಗಿ ನೋಡ್ಕೊತವನೇ, ನಾನು ಅಲ್ಲೇ ಅವನ ಜೊತೆಲಿ ಅವನೇ, ಕರ್ಕೊಂಡೋಗಿ ಅಲ್ಲೇ ಇಟ್ಕೊಂಡವನೇ, ಅಯ್ಯೋ ನನ್ನ ಕಂಡ್ರೆ ಭಾಳ ಪ್ರೀತಿ.
ಅವನು ಬೇಕ್ರಿ ಮಗ. ಇಲ್ಲಿ ದುಡ್ಡು ಕಳಿಸ್ಬಿಟ್ರೆ ಮಗನ ತಿಂಗಳಿಗೆ 20-25 ಸಾವಿರ ಫೋನ್ಪೇ ಮಾಡ್ಬಿಟ್ರೆ ಮಗನ. 85 ವರ್ಷದ ಮುದುಕಿ ನಡ ಮುರುಕ ಮನಗವಳೆ, ಬೆಂಗಳೂರಿನ ಬರ್ತಾನೆ ಮಗ, ಊರೆಲ್ಲ ಕಾಣುವಂಗೆ ಬಂದಾಗೆಲ್ಲ 3-3 ಸಾವಿರ ಕೊಡ್ತೀನಲ್ಲ, ನಿಂಗೆ ಹೆಂಗೆ ಕಷ್ಟ ಅಂತಾನೆ. 3,500 ದುಡ್ಡು ತಗೊಂಡ ಅಮ್ಮನ ಗೋಬಿ ಮಂಚೂರಿ ತಿನ್ನೋಕೆ ಹೋದಾಳ, ಗೋಬಿ ಮಂಚೂರಿ ತಿನ್ನೋಕೆ ಹೋದಾಳ. ಯೋಚಿಸ್ಬೇಕಲ್ವಾ? ದುಡ್ಡಿಂದ ಅಳಿದಲ್ರಿ ತಂದೆ ತಾಯಿಗಳನ್ನ, ದುಡ್ಡಿಂದ ಅಳಿದಲ್ಲ. ದೊಡ್ಡ ಆಗರ್ಭ ಶ್ರೀಮಂತ ಒಬ್ಬ, ದೊಡ್ಡ ಆಗರ್ಭ ಶ್ರೀಮಂತ, 16 ಫ್ಯಾಕ್ಟ್ರಿ ಇದ್ದು, ಬೇಕಾದಷ್ಟು ಆಳು ಕಾಳು ಅವನಿಗೆ. ಹೆಂಡ್ತಿ ಒಬ್ಬನೇ ಮಗ, ಆ ಹೆಂಡ್ತಿಗೇನೋ ಕಾಯಿಲೆ ಬಂದು ಸತ್ತೋಗ್ಬಿಟ್ಲು. ಆ ಪುಟ್ಟ ಮಗುಗೆ ಪ್ರೀತಿ ಇಲ್ಲ ನೋಡಿ, ಅವನ ಪ್ರೀತಿ ಇಲ್ಲ. ಕೊನೆ ಪಕ್ಷ ಮಗು ಅನ್ಕತ್ತು ನಮ್ಮ ಅಪ್ಪನಾರು ಅವನೆಲ್ಲ ಅಂತ. ಯಾವಾಗಾರ ಬರುದು, ಅಪ್ಪ ಅಪ್ಪ ಏನಪ್ಪ ನೀನು ಒಂದು ವಾರದಲ್ಲಿ ಹೋದೋ ಈಗ ಬಂದಿದ್ದೀರಪ್ಪ, ಬೇಜಾರಾಯ್ತದ ನಡಿಯಪ್ಪ, ನನ್ನೆಲ್ಲಾರ ಪಾರ್ಕಿಗೆ ಕರ್ಕೊಂಡು ಹೋಗಿದ್ ಬಾ, ಏಯ್ ನನ್ನಂಗೆಲ್ಲ ಕರಿಬೇಡ ತಗೋ 1,000 ಕೊಡ್ತೀನಿ ಹೋಗಿದ್ ಬರೋ. ನೋಡು, ಆ ಮಗು ಕೇಳ್ದಾಗ ದುಡ್ಡು ಕೊಡೋದು. ಅಪ್ಪ ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಡೇ ಅಂತೆ, ಅಪ್ಪ ಅಮ್ಮನ ಕರ್ಕಬ ಅಂದವ್ರೆ. ಅಮ್ಮ ಅಂತೂ ಇಲ್ಲ, ನೀನಾರು ಬಾಪ, ನಾ ಬರಲ್ಲ ಕಣೋ, ನಂಗೆ ಟೈಮ್ ಇಲ್ಲ, ಇಲ್ಲಿ ಸಂಪಾದನೆ ಮಾಡುವ ಸಂಪಾದನೆ ಮಾಡ್ಕೋಬೇಕು, ತಗೋ 500 ರೂಪಾಯಿ ಕೊಡ್ತೀನಿ ಹೋಗು. ಆ ಮಗು ಎಲ್ಲಿಗಾರ ಕರೀಲಿ ದುಡ್ಡನ್ನು ಕೊಡ್ತಿದ್ದ ಅಷ್ಟೇ ಅವನು. ಕೊನೆಗೆ ಅವನು ಬೆಳೆದು ದೊಡ್ಡವನಾದ, ಆ ಹುಡುಗ ಒಳ್ಳೆ ಕೆಲ್ಸಕ್ಕೆ ಸೇರ್ಕಂಡ. ಈ ದುಡಿತಿದ್ನಲ್ಲ ಅಪ್ಪ, ಲಕ್ಕು ಹೊಡೆದ್ ಮನಿಕಂತ ಮನಗವನೇ. ಒಂದಿನ ಮಗ ಒಯ್ತಾ ಇದ್ದ, ಅಪ್ಪ ಮಗನೇ ಅಂದ. ಏನಪ್ಪ ಅಂದ. ಯಾಕೋ ಆಯ್ತಿಲ್ಲ ಕಣಪ್ಪ, ಕೈ ಕಾಲು ಸೇದ್ದಂಗೆ ಆಯ್ತವ ಕಲ, ತಡ್ಕೋಕಾಯ್ತಲ್ಲ ಕಲ ಅಂದ. ಹೌದೇ, ತಗೋ 5,000 ತಗೋ, ಆಸ್ಪತ್ರೆಗೆ ಹೋಗಿದ್ ಬಾ ಅಂದ. ನಾನು ಹೆಂಗ್ಲ ಹೋಗನೆ ಅಂದ. ನೀನು ಹಂಗೆ ಅಲ್ವಪ್ಪ ಕೊಡ್ತಿದ್ದು, ಹೋಗಿದ್ ಬಾ, ದುಡ್ಡು ತಗೊಂಡು ಅಂದ್ಬಿಟ್ಟು ಕಡ್ದು ಹೋದ ಅವನು. ಮಾಡಿದ್ದುಣ್ಣು ಮಹಾರಾಯ. ಅದಕ್ಕೆ ಎಲ್ಲವನ್ನು ಕೂಡ ಹಣದಿಂದ ಅಳಿಯೋ ತಪ್ಪಾಗ್ತದೆ. ಕೆಲವು ಸಲ ಮನುಷ್ಯನಿಗೆ ಪ್ರೀತಿ ಕೊಡ್ಬೇಕ್ರಿ, ಭಾವನೆ ಕೊಡಬೇಕು. ಮೊಸಳೆ ಒಸಳಿನಲ್ಲಿ 8 ಜನ ಸತ್ತೋದ್ರಲ್ಲ ಹುಡುಗರು, ಸರ್ಕಾರ ಪರಿಹಾರ ಘೋಷಣೆ ಮಾಡೋದು ಅವ್ರಿಗೆ. ಒಂದೊಂದು ಪಕ್ಷ 2-2 ಲಕ್ಷ ಕೊಡ್ತೀವಿ ಅಂದವ್ರೆ, ಪ್ರಧಾನಮಂತ್ರಿಗಳು ಪರಿಹಾರ ಘೋಷಣೆ ಮಾಡವ್ರೆ. ಆ ತಾಯಿ ಅಂತಾಳೆ, ಅಯ್ಯೋ ನಾನೇ ಕೊಡ್ತೀನಿ, ಹೊಲ ಮಾರ್ಬಿಟ್ಟು ನಾನೇ 50 ಲಕ್ಷ ಕೊಡ್ತೀನಿ, ನನ್ನ ಮಗನ ಕೊಟ್ಟಿರ ಅಂತ ಕೇಳ್ತಾಳೆ. ಅದಕ್ಕೆ ಜೀವ ಎಲ್ಲಕ್ಕಿಂತ ದೊಡ್ಡದು. ಜೀವ ಅಷ್ಟೇ ಅಲ್ಲ, ಈ ಜನ್ಮ ಅಂತೂ ಜಗತ್ತಲ್ಲಿ ಎಲ್ಲಕ್ಕಿಂತ ದೊಡ್ಡದು. ಅದಕ್ಕೆ ನಾವೆಲ್ಲ ಜನ್ಮ ಮುಖ್ಯರಾಗಿ ಬದುಕೋಣ. ಚೆನ್ನಪ್ಪನವರನ್ನ ಇಹಲೋಕದಿಂದ ಪರಲೋಕ ಕಳಿಸ್ಕೊಡೋಣ. ಒಳಗಿನ ಕಣ್ಣ ತೆರೆಸಿದೆಯೋ ಕೃಷ್ಣ. ಮನುಷ್ಯನಿಗೆ ಅಂತಃಕರಣ ಬಹಳ ಮುಖ್ಯ ಬಂಧುಗಳೇ. ಕೃಷ್ಣ ಏ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನೆಯ ಆಡಿಸೋ ಸೂತ್ರಧಾರಿ ನೀನಯ್ಯ.
ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜ. ತಿಳಿದೆನು ಇಂದು ನಾನು ಮಿಥ್ಯ, ನೀನು ಸತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ ಏ ಶ್ರೀಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ, ರಾಗಭೋಗಗಳ ವೈಭೋಗ, ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ, ಚಿತೆ ಏರುವಾಗ ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ ಏ ಶ್ರೀಕೃಷ್ಣ.
ಹೆಂಡತಿ ಪ್ರತಿಯೊಬ್ಬ ತಂದೆ ತಾಯಿದು ಒಂದು ಕನಸು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವ್ರು ಒಳ್ಳೆ ಉದ್ದೇಶ ಇರಬೇಕು, ಅದನ್ನ ನೋಡಿ ನಾವು ಆನಂದ ಪಡಬೇಕು ಅಂತ. ಕನಸೇನೋ ಅರ್ಧ ಈಡೇರ್ತು, ಆದರೆ ಪೂರ್ತಿ ಆಗಲಿಲ್ಲ. ವಿದ್ಯಾವಂತರಾದರು, ಸುಶಿಕ್ಷಿತರಾದರು, ವೈದ್ಯರೇ ತಾವಾದರು. ನಮ್ಮ ನಿಶಾಂತ್ ಅವರು ನಮ್ಮ ಹಳೇಬೂದ್ನೂರು ಗ್ರಾಮದ ಪ್ರತಿಷ್ಠಿತವಾದಂಥ ಕುಟುಂಬ, ಬೆಟ್ಟಮ್ಮ ಚಿಕ್ಕಸಿದ್ದಯ್ಯನವರ ಕುಟುಂಬ. ಆ ಕುಟುಂಬದ ಕುಡಿಯಾಗಿ ಹುಟ್ಟಿ MBBS MDಯನ್ನು ಮಾಡಿ ಚಾಮುಂಡೇಶ್ವರಿ ಆಸ್ಪತ್ರೆ ಚನ್ನಪಟ್ಟಣದ ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ನಮ್ಮ ನಿಶಾಂತ್ ಅವರು ಅಕಾಲಿಕವಾಗಿ ನಮ್ಮನ್ನು ಬಿಟ್ಟು ಹೊರಟರು. ಕಾಲ ಅಲ್ಲ ಇದು, ಕಾಲವೇ ಅಲ್ಲ. 35 ವರ್ಷಕ್ಕೆ ಜೀವನವೇ ಮುಕ್ತಾಯ ಆಗ್ಬಿಡ್ತು. ವೈದ್ಯೋ ನಾರಾಯಣ ಹರಿ ಎಂದರು. ಡಾಕ್ಟರ್ ದೇವರಿಗೆ ಸಮಾನ. ಎಷ್ಟೋ ಜನರ ನೋವು ನಿವಾರಿಸ್ತಾರೆ, ಎಷ್ಟೋ ಜನರ ಪ್ರಾಣ ಉಳಿಸ್ತಾರೆ ಅಂತ. ಆದರೆ ವಿಧಿ ಡಾಕ್ಟರ್ ಪ್ರಾಣನೂ ಕಿತ್ಕೊಂತಾನೆ. ಅದಕ್ಕೆ ಇವತ್ತು ನಮ್ಮ ನಿಶಾಂತ್ ಅವರು ಇನ್ನು ಬಹಳಷ್ಟು ದೊಡ್ಡ ಹುದ್ದೆಗೆ ಇರ್ತಾರೇನೋ, ಇಡೀ ಕುಟುಂಬದ ಘನತೆಯನ್ನ, ಇಡೀ ಗ್ರಾಮದ ಘನತೆಯನ್ನ ಮುಗಿಲೆತ್ತರಕ್ಕೆ ನಮ್ಮ ನಿಶಾಂತ್ ಕೊಂಡೊಯ್ತಾರೇನೋ ಅಂತಕ್ಕಂಥ ಆಶಾಭಾವನೆ ಇಡೀ ಗ್ರಾಮದ ಜನರಲ್ಲಿ, ಕುಟುಂಬದ ಜನರಲ್ಲಿ. ಆದರೆ ನಮ್ಮೆಲ್ಲರ ನಿರೀಕ್ಷೆ ಒಂದು ಕ್ಷಣಕ್ಕೆ ತಲೆ ಕೆಳಗಾಗ್ಬಿಡ್ತು. ತಾನೊಂದ ಬಗೆದರೆ ಮಾನವ, ಬೇರೊಂದು ಬಗೆದೀತು ದೈವ. ದೈವದ ಎದುರು ಜೀವ ಪಡೆಯಲೆಂದೇ ಹುಟ್ಟಿದೆ 108 ನೋವ. ಈ ಜೀವ ಹುಟ್ಟಿರೋದು ಯಾವುದಕ್ಕೆ ಗೊತ್ತಾ? ಬರೀ ನೋವು ಸಹಿಸೋದಕ್ಕೆ. ನೆಮ್ಮದಿ ಕಾಣೋ ಸ್ವಲ್ಪವೇ ಸ್ವಲ್ಪ ನೋವು. ಆದ್ರಿಂದ ಬಂದದ್ದಾಯಿತು ದುಃಖ. ಪ್ರೀತಿಯ ಎತ್ತವರು, ಅವರ ತಂದೆ ತಾಯಿ, ಪ್ರೀತಿಯ ಮಡದಿ, ಪುಟ್ಟ ಮಗಳು, ದೊಡ್ಡಪ್ಪ ಚಿಕ್ಕಪ್ಪಂದರು, ಅಣ್ಣ ತಮ್ಮಂದರು, ದೊಡ್ಡಮ್ಮಂದರು, ಸಕಲರಿಗೂ ಕೂಡ ಆ ದುಃಖ ದೂರವಾಗಲಿ. ಚಿನಕುರಳಿಯ ಪ್ರತಿಷ್ಠಿತವಾದ ಕುಟುಂಬ ಏನು ಅಂಕಮ್ಮ ಸಣ್ಣತಮ್ಮೇಗೌಡರ ಕುಟುಂಬ, ನಮ್ಮ ಮಾಜಿ ಸಚಿವರು CS ಪುಟ್ಟರಾಜಣ್ಣವ್ರ ಕುಟುಂಬದ ಹೆಣ್ಣುಮಗಳನ್ನು ತನ್ನ ಮದುವೆ ಮಾಡಿ ಆನಂದವಾಗಿ ಬದುಕಬೇಕಾಗಿದ್ದ ಬದುಕು ಒಂದಷ್ಟು ದುರಂತಕ್ಕೀಡಾಗಿದೆ. ಮುಂದಾದರೂ ಮತ್ತೊಂದು ಹೊಸ ಬಗೆಯ ನೆಮ್ಮದಿಯನ್ನ ಆ ಕುಟುಂಬಕ್ಕೆ ಭಗವಂತ ಆಲಗೋಡು ಸಿದ್ದೇಶ್ವರ, ಚೆನ್ನೇಶ್ವರ, ಆ ತಾಯಿ ಮೂಗೂರು ತಿಬ್ಬಾದೇವಿ ಕರುಣಿಸ್ಲಿ ಅಂತೇಳಿ ಬೇಡ್ತಾ ಡಾಕ್ಟರ್ ನಿಶಾಂತ್ ಅವರಿಗೆ ನಮ್ಮೆಲ್ಲರ ನುಡಿಯ ನಮನವನ್ನರ್ಪಣೆ ಮಾಡೋಣ.
ಅಕ್ಕರೆಯ ಮಗನ ಕೊಟ್ಟೆ, ನೂರಾರು ಆಸೆ ಇಟ್ಟೆ, ಬದುಕಿನ ಅರ್ಧ ದಾರಿಯಲ್ಲಿ ನೀನೇ ಕರೆದುಕೊಂಡೆ. ಇದು ಯಾವ ನ್ಯಾಯವೋ ಭಗವಂತ, ಇದು ನ್ಯಾಯವೋ ಭಗವಂತ, ಅನ್ಯಾಯಕಾರ ವಿಧಿ ನೀನು, ಇದು ಯಾವ ನ್ಯಾಯವೋ ಭಗವಂತ. ಆಸೆ ಕೊಟ್ಟವನು ನೀನೇ, ಆಸೆ ಇಟ್ಟವನು ನೀನೇ, ಆಯಸ್ಸು ಕೊಡದವನು ನೀನೇ, ಇದು ಯಾವ ನ್ಯಾಯವೋ ಭಗವಂತ, ಅನ್ಯಾಯವಲ್ಲವೇನೋ, ಅನ್ಯಾಯವಲ್ಲವೇನೋ. ಸುಲೋಚನಮ್ಮ ಶಂಕರಣ್ಣನ ಮನೆಗೆ ಅಂದು ಅಂದುಳ್ಳ ಮಗನ ಕೊಟ್ಟೆ. ಸುಲೋಚನಮ್ಮ ಶಂಕರಣ್ಣನ ಮನೆಗೆ ಅಂದು ಅಂದುಳ್ಳ ಮಗನ ಕೊಟ್ಟೆ. 35 ವರ್ಷಕ್ಕೆ ಕಿತ್ತುಕೊಂಡೆ, ಏನಪ್ಪ ಅನ್ಯಾಯ ಶಿವನೇ, ಏನಿದು ಅನ್ಯಾಯ, ನ್ಯಾಯವೇನೋ ಶಿವನೇ, ಅನ್ಯಾಯ ಕಾಣೋ ಭಗವಂತ.
ಆಸೆಯ ಕೊಟ್ಟವನು ನೀನೇ, ಆಯಸ್ಸು ಕೊಡದವನು ನೀನೇ. ಆಸೆ ಕೊಟ್ಟವನು ನೀನೇ, ಆಯಸ್ಸು ಕೊಡದವನು ನೀನೇ. ಅನ್ಯಾಯ ಕಾಣೋ ಭಗವಂತ, ಅನ್ಯಾಯ ಕಾಣೋ ಭಗವಂತ. ನೂರಾರು ರೋಗಿಗಳ ನೋವ ದೂರ ಮಾಡಿದ ವೈದ್ಯರ ಮನೆಗೆ, ನೂರಾರು ರೋಗಿಗಳ ನೋವ ದೂರ ಮಾಡಿದ ವೈದ್ಯರ ಮನೆಗೆ ಸಹಿಸಲಾಗದ ದುಃಖ ಕೊಟ್ಟೆ ಅನ್ಯಾಯವಲ್ಲವೇನೋ? ಸಹಿಸಲಾಗದ ನೋವಾಯಿತೆ ಅನ್ಯಾಯವಲ್ಲವೇನೋ? ಅನ್ಯಾಯಕಾರ ಭಗವಂತ, ಅನ್ಯಾಯಕಾರ ಭಗವಂತ, ಈ ಸಾವು ಇದುವೇ ನ್ಯಾಯವೇನೋ? ಈ ಸಾವು ಇದುವೇ ನ್ಯಾಯವೇನೋ? ಅನ್ಯಾಯಕಾರ ಭಗವಂತ. ಆ ಪುಟ್ಟ ಕಂದ ಅಪ್ಪನ ಕಳಕೊಂಡು ಕಣ್ಣೀರ ಇಡುವಾಗ, ಹಳೆಬೂದನೂರು ಜನವೆಲ್ಲ ನಿಂತು ಗೋಳಾಡುತ್ತಿರುವಾಗ, ನೀನಿಂತು ನಗುತ್ತಿರುವೆ ಶಿವನೇ, ನ್ಯಾಯವೇನಯ್ಯ ಇದು, ನೀನಿಂದು ನಗುತ್ತಿರುವೆ ಶಿವನೇ, ನ್ಯಾಯವೇನಯ್ಯ ಇದು? ಅನ್ಯಾಯಕಾರ ಭಗವಂತ, ಅನ್ಯಾಯಕಾರ ಭಗವಂತ, ಆಸೆಯ ಇಟ್ಟವನು ನೀನೇ, ಆಯಸ್ಸ ಕೊಡದೆ ಹೋದೆ. ಈ ಮನೆಯ ಗೋಳ ಯಾರೋ ತೀರಿಸುವಾರು, ಅನ್ಯಾಯ ಕಾಣೋ ಶಿವನೇ. ಚಿಕ್ಕ ಸಿದ್ದಯ್ಯನ ವಂಶಾದ ಜ್ಯೋತಿ ನಂದಿ ವೈತಲ್ಲೋ ಭಗವಂತ. ಚಿಕ್ಕ ಸಿದ್ದಯ್ಯನ ವಂಶಾದ ಜ್ಯೋತಿ ನಂದಿ ವೈತಲ್ಲೋ ಭಗವಂತ. ಯಾರಿಗೇಳಲಪ್ಪ ಈ ನೋವ, ಎದೆ ಒಳಗಿನ ಈ ಸಂಕಟವ. ಯಾರಿಗೇಳಲಪ್ಪ ಈ ನೋವ, ಎದೆಯ ಒಳಗಿನ ಈ ಸಂಕಟವ. ಅನ್ಯಾಯವಲ್ಲವೇನೋ ಭಗವಂತ ಈ ಸಾವು, ಅನ್ಯಾಯವಲ್ಲವೇನೋ. ಆಸೆ ಇಟ್ಟವನು ನೀನೇ, ಆಯಸ್ಸ ಕೊಡದೆ ಹೋದೆ. ನನ್ನ ಮುತ್ತುಳ್ಳ ನಿಶಾಂತನನ್ನು ಈ ಜಗದೊಳಗೆ ಬಿಡದೆ ಹೋದೆ. ಅನ್ಯಾಯ ಕಾಣೋ ಭಗವಂತ, ಅನ್ಯಾಯ ಕಾಣೋ ಭಗವಂತ. ವೇದನೆ ಅನ್ನೋದು ಜನ್ಮಕಂಠದ ಪ್ರಾರಬ್ಧ, ಅದು ದೂರ ಆಗಲಿ. ನಮ್ಮ ಚಿಕ್ಕಸಿದ್ದಯ್ಯನವ್ರ ಕುಟುಂಬ ಆ ನೋವಿನಿಂದ, ಆ ದುಃಖದಿಂದ ಹೊರಬರಲಿ ಅಂತೇಳಿ ಭಗವಂತ ಆಲಗೂಡು ಸಿದ್ದಪ್ಪನನ್ನ, ತಾಯಿ ಮೂಗೂರು ತಿಬ್ಬಾದೇವಿಯನ್ನ ಭಕ್ತಿಯಿಂದ ಬೇಡ್ಕೊಳ್ಳೋಣ. ಮುಗಿದೋಯಿತಪ್ಪ ನಿಶಾಂತ, ನಿನ್ನ ಋಣವು ಕಂದ ಮೆರವಣಿಗೆ ಸಾಗಿ ಬರುತ್ತಿದೆ ಭಗವಂತನ ಎಡೆಗೆ ಇಂದು. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ನಿಶಾಂತ ನಿನ್ನ, ಮುತ್ತುಳ್ಳ ಮಗನೇ ನಿನ್ನ, ಅಯ್ಯೋ ನನ್ನ ಕಂದ ನಿನ್ನ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ನಿಶಾಂತ ನಿನ್ನ, ಮುತ್ತುಳ್ಳ ಮಗನೇ ನಿನ್ನ, ಮರೆಯಾಲಿ ಹೆಂಗೋ ನನ್ನ ಚಿನ್ನ. ತುಂಬಿದ ಮನೆಯಲ್ಲಿ ಹುಟ್ಟೆ ಆಯಸ್ಸು ತುಂಬಾದೆ ಹೊರಟೆ ನಿಶಾಂತ, ಅಯ್ಯೋ ತುಂಬಿದ ಮನೆಯಲ್ಲಿ ಹುಟ್ಟಿ ಆಯಸ್ಸು ತುಂಬಾದೆ ಹೊರಟೆ, ಅಯ್ಯೋ ನನ್ನಪ್ಪ ನಿನ್ನ ಮರೆಯಾಲಿ ಹೆಂಗೆ ಹೇಳಪ್ಪ ಅಪ್ಪ, ಅಯ್ಯೋ ನಿಶಾಂತ ನಿನ್ನ ಮರೆಯಾಲಿ ಹೆಂಗೆ ಹೇಳಪ್ಪ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ನಿಶಾಂತ ನಿನ್ನ, ಅಯ್ಯೋ ನನ್ನ ಕಂದ ನಿನ್ನ, ಮರೆಯಾಲಿ ಹೆಂಗೋ ನನ್ನ ಚಿನ್ನ. 11 ದಿನವಾಯಿತಲ್ಲೋ ನಿನ್ನ ಅಂದುಳ್ಳ ಮುಖವ ನೋಡೇ, ನಿಶಾಂತ ಅಯ್ಯೋ 11 ದಿನವಾಯಿತಪ್ಪ ನಿನ್ನ ಅಂದುಳ್ಳ ಮುಖವ ನೋಡೇ, 10 ದಿನ ತುಂಬೋಯಿತಲ್ಲೋ ನಿನ್ನ ಮುತ್ತನಂತ ಮಾತ ಕೇಳಿ ಅಪ್ಪ, 10 ದಿನ ತುಂಬೋಯಿತಪ್ಪ ನಿನ್ನ ಮುತ್ತನಂತ ಮಾತ ಕೇಳಿ.
ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ನಿಶಾಂತಣ್ಣ ನಿಮ್ಮ ಮರೆಸಿ ಮಣ್ಣಿನ ಒಳಗೆ, ಮರೆಸಿ ಮಣ್ಣಿನ ಒಳಗೆ.
ಹಳೆ ಬೂದನೂರು ಗ್ರಾಮಕ್ಕೆ ಕಳಸಾದಂಗಿದ್ದಲ್ಲೋ ಕಂದ ನಿಶಾಂತೋ ಅಯ್ಯೋ ಹಳೆ ಬೂದನೂರು ಗ್ರಾಮಕ್ಕೆ ಕಳಸಾದಂಗಿದ್ದಲ್ಲೋ ಕಂದ, ನಿನ್ನ ಆಯಸ್ಸು ತಮ್ಮ ಮುಗಿದೋಯಿತಪ್ಪ ಎಂದು 35 ವರ್ಷಕ್ಕೆ ಮರಣ ಬಂತಲ್ಲೋ ನಿಶಾಂತು ನಿಮಗಿಂದು, ಹೇಗೆ ಮರೆಯಾಲಿ.
ಹೇಗೆ ಮರೆಯಾಲಿ ನಿಶಾಂತಣ್ಣ ನಿಮ್ಮ ಮರೆಸಿ ಮಣ್ಣಿನ ಒಳಗೆ, ಅಳಿಸಿ ಭಗವಂತನ ಬಳಿಗೆ.